ಕರ್ನಾಟಕ ವಿಧಾನಸಭೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸಂಸದರು, ಲೋಕಸಭೆ ದಕ್ಷಿಣ ಕನ್ನಡ ಜಿಲ್ಲೆ, ಸನ್ಮಾನ್ಯ ಶ್ರೀ ಡಿ ವೇದವ್ಯಾಸ್ ಕಾಮತ್, ಶಾಸಕರು, ಮಂಗಳೂರು ಮಾಡ್ತಾ ಇದ್ದಾರೆ. ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅವರನ್ನ ಬಹಳ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ನಾಮಫಲಕ ಇರುವಂತಹ ನವೀಕೃತ ಮಹಾವೀರ ವೃತ್ತವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಸುವರ್ಣ ಭಾರತೀಯಲ್ಲಿರುವಂತಹ ಪಂಪ್ವೆಲ್ನ ಹಲವಾರು ವರ್ಷಗಳ ಅಭೂತಪೂರ್ವವಾಗಿರುವಂತಹ ಭಕ್ತಿಯ ಕಲಶ, ಆ ಕಲಶವನ್ನ ಇವತ್ತು ಅನಾವರಣಗೊಳಿಸ್ತಾ ಇದ್ದೇವೆ. ಮತ್ತೆ ಮಗದೊಮ್ಮೆ ಚಪ್ಪಾಳೆಯನ್ನ ಕೊಟ್ಟು ಇವತ್ತಿನ ಕಾರ್ಯಕ್ರಮದ ಭವ್ಯವಾಗಿರುವಂತಹ ಕಲಶವನ್ನ ಲೋಕಾರ್ಪಣೆಗೊಳಿಸ್ತಾ ಇದ್ದೇವೆ. 2007ರಲ್ಲಿ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಂಡಂತಹ ಕಳಶ ಮತ್ತೆ 24 ವರ್ಷಗಳ ನಂತರ ಮತ್ತೆ ಭವ್ಯವಾಗಿ ನಿಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಮತ್ತೆ ವಿರಾಜಮಾನವಾಗಿ ಕಾಣುತ್ತಾ ಇರುವಂತಹ ಕಳಶ ಬಹಳ ಸೊಗಸಾಗಿ ಮಹಾವೀರ ವೃತ್ತ ಉದ್ಘಾಟನೆಗೊಂಡಿದೆ. ಇದ್ದೇವೆ. ಸನ್ಮಾನ್ಯ ಡಾಕ್ಟರ್ UT Khader Farid, ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ, ಇವರ ಉಪಸ್ಥಿತಿಯಲ್ಲಿ ಅವರನ್ನ, ಅದೇ ರೀತಿ ಗಣ್ಯಾತಿ ಗಣ್ಯರನ್ನ ವೇದಿಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಮಂಗಳೂರು ಜೈನ್ ಸೊಸೈಟಿ ರಿಜಿಸ್ಟರ್ಡ್ ಮಂಗಳೂರು ಇದರ ಅಧ್ಯಕ್ಷರು ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿಕ್ಕಿದ್ದಾರೆ ಸನ್ಮಾನ್ಯ ಡಾಕ್ಟರ್ MN Rajendra Kumar, ಅಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಮಂಗಳೂರು, ಅಧ್ಯಕ್ಷರು, ಮಾಜಿ ಮೂಡ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಸಂದೀಪ್ ಗರುಡಿ, ಸ್ಥಳೀಯ ಮಾಜಿ ಕಾರ್ಪೊರೇಟರ್, ಇವರೆಲ್ಲರನ್ನ ಬಹಳ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತಿಸಿಕೊಳ್ಳುತ್ತಾ, ಬಂಧುಗಳೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 2001-2ರಲ್ಲಿ ಉದ್ಘಾಟನೆಗೊಂಡಿರುವ
ಶಾರದೆ ಕರುಣಾನಿಧೆ ಸಕಲಾನವಾಂಬ ಸದಾ ಜನ, ಶಾರದೆ ಕರುಣಾನಿಧೆ ಸಕಲಾನವಾಂಬ ಸದಾ ಜನಾನ್ ಚಾರಣಾದಿಮ ಗೀತವೈಭವ ಪೂರಿತಾಖಿಲ ಕರುಣಾನಿಧೆ ಸಕಲಾನವಾಂಬ ಸದಾ ಜನ ಚಾರಣಾದಿಯ ಗೀತ.
ಸಂಕಲ್ಪ ಇಟ್ಟೋ ಏನೋ ಎನ್ನುವಂಥದ್ದನ್ನ ನಾವು ಭಾವಿಸಿಕೊಳ್ಳಬೇಕು. ಅಂತಹ ಸುಂದರವಾಗಿರುವಂತಹ ಮಹಾವೀರ ವೃತ್ತ ಕಳಶ ಸ್ಥಾಪನೆ ಆಗಿರುವಂಥದ್ದು ನಮ್ಮೆಲ್ಲರಿಗೆ ಸಂತಸ. ಇದನ್ನ ನೆರವೇರಿಸಿಕೊಟ್ಟವರು, ಇದರ ಜವಾಬ್ದಾರಿಯನ್ನ ತೆಗೆದುಕೊಂಡವರು ಮಂಗಳೂರು ಜೈನ್ ಸೊಸೈಟಿ. ಅವರಿಗೆ ಕೈ ಚಪ್ಪಾಳೆಯ ಕರತಾಡನಗಳೊಂದಿಗೆ ಅಭಿನಂದನೆಯನ್ನ ಸಲ್ಲಿಸಿಕೊಳ್ತಾ, ನೇರವಾಗಿ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ, ಧರ್ಮಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅವರ ದಿವ್ಯ ಉಪಸ್ಥಿತಿಯನ್ನ ಗೌರವಿಸಿಕೊಳ್ತಾ ಅವರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಮಂಗಳೂರು ಜೈನ್ ಸೊಸೈಟಿ ಅಧ್ಯಕ್ಷರು ಶ್ರೀ ಪುಷ್ಪರಾಜ್ ಜೈನ್ ಇವರಲ್ಲಿ ವಿನಂತಿಸ್ತಾ ಇದ್ದೇನೆ. ಫಲಗಳನ್ನ ಕೊಡ್ತಾ, ಭವ್ಯವಾಗಿರುವಂತಹ ಕಾಣಿಕೆಯನ್ನ ನೀಡುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಪುಷ್ಪ ಫಲ ಜೊತೆಯಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ಪೂಜ್ಯರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಈ ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿರುವ ಎಲ್ಲ ಅತಿಥಿಗಳನ್ನ ಸ್ವಾಗತಿಸಬೇಕು. ಅದರ ಜೊತೆಯಾಗಿ ಪ್ರಾಸ್ತಾವಿಕ ಮಾತುಗಳನ್ನಾಡಿ ಈ ಕಾರ್ಯಕ್ರಮವನ್ನ ಆರಂಭಿಸಿಕೊಡಬೇಕಾಗಿ ಮಂಗಳೂರು ಜೈನ್ ಸೊಸೈಟಿ ಇದರ ಅಧ್ಯಕ್ಷರಾಗಿರುವ ಶ್ರೀ ಪುಷ್ಪರಾಜ್ ಜೈನ್ ಇವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಅಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಕರಾವಳಿ ತೀರದ ಅರಬ್ಬಿ ಸಮುದ್ರ ಕಿನಾರೆಯಲ್ಲಿ ತಲೆ ಎತ್ತಿ ನಿಂತಿರುವ ನಮ್ಮ ಹೆಮ್ಮೆಯ ತುಳುನಾಡಿನ ಸಮಸ್ತ ಬಾಂಧವರಿಗೆ ಈ ಸಂಜೆಯ ಶುಭ ಕಾಮನೆಗಳು.
ಬದುಕು ಬದುಕಲು ಬಿಡು ಎನ್ನುವ ಪವಿತ್ರ ಜೀವನ ಸಿದ್ಧಾಂತ ಸಾರಿದ ಭಗವಾನ್ ಮಹಾವೀರ ಸ್ವಾಮಿಯ ಶುಭ ನಾಮದಲ್ಲಿ ಈ ಸುಂದರ ಮಹಾವೀರ ಸರ್ಕಲ್ ಮತ್ತೆ ಪಂಪ್ವೆಲ್ ಕೇಂದ್ರ ಪ್ರದೇಶದಲ್ಲಿ ರಾರಾಜಿಸುತ್ತಾ ಇದೆ. ಅದೊಂದು ಸಮಯದಲ್ಲಿ ಮಂಗಳೂರನ್ನು ದೂರದರ್ಶನ ಮತ್ತು ದಿನಪತ್ರಿಕೆಗಳು ಹಾಗೂ ಟಿವಿ ವಾರ್ತೆಗಳಲ್ಲಿ ಪ್ರಥಮ ನ್ಯೂಸ್ ಓದಬೇಕಾದ್ರೆ ಈ ಸರ್ಕಲನ್ನು ತೋರಿಸ್ತಿದ್ರು. ಆ ದಿವಸ ಅದನ್ನು ನೋಡಿದ ಕೂಡಲೇ ಇದು ಮಂಗಳೂರಿನ ವಾರ್ತೆ ಅಂತ ಎಲ್ಲರ ಮನಸ್ಸನ್ನು ಹೃದಯ ಮುಟ್ತಾ ಇತ್ತು. ನಮ್ಮ ಹೆಮ್ಮೆಯ ಕಲಶದ ಮೇಲೆ ಇದನ್ನು ನೋಡ್ತಿದ್ದಂತೆ ಇದು ದೇಶ ವಿದೇಶಗಳಲ್ಲಿ ಕೂಡ ಜನರು ಸಂತೋಷ ಪಡ್ತಾ ಇದ್ರು. ಈ ಸ್ಥಳದಲ್ಲಿ ಫ್ಲೈಓವರ್ ಆಗುವಂಥ ಸಂದರ್ಭದಲ್ಲಿ 2016ರಲ್ಲಿ ಈ ಕಳಶವನ್ನು ಸ್ಥಳಾಂತರಿಸುವಂಥ ವ್ಯವಸ್ಥೆ ಮಾಡಲಾಗಿತ್ತು. ಅದು ಆದ ಮೇಲೆ ಈ ಕಳಶವನ್ನು ಪುನಃ ಪ್ರತಿಷ್ಠಾಪನೆ ಮಾಡಬೇಕಂತ ಉದ್ದೇಶದಿಂದ ಅದೇ ಇಂದಿರಾ ಕ್ಯಾಂಟೀನ್ನ ಪೊಲೀಸ್ ಚೌಕಿಯ ಬದಿಯಲ್ಲಿ ನಿಲ್ಲಿಸಲಾಗಿತ್ತು. ಕಾಲಕ್ರಮೇಣ ಈ ಒಂದು ಫ್ಲೈಓವರ್ 2020ರಲ್ಲಿ ಮುಗಿದಂಥ ಸಂದರ್ಭದಲ್ಲಿ ಅದನ್ನು ಪುನಃ ಪ್ರತಿಷ್ಠಾಪನೆ ಮಾಡಲು ಪ್ರಯತ್ನಗಳು ನಡೆದಿತ್ತು. ತದನಂತರ ಜಿಲ್ಲಾಡಳಿತ ಹಾಗೂ ಸ್ಮಾರ್ಟ್ ಸಿಟಿ ಹಾಗೂ ಮಹಾನಗರ ಪಾಲಿಕೆ ಸರ್ಕಾರದ ಮುಖಾಂತರ ನಮಗೆ ಪರ್ಮಿಷನ್ ಸಿಗಬೇಕಾದ್ರೆ ಇತ್ತೀಚೆಗೆ 6 ತಿಂಗಳ ಹಿಂದೆ ಅದು ಸಾಧ್ಯ ಆಗಿತ್ತು. ತದನಂತರ ಸ್ಮಾರ್ಟ್ ಸಿಟಿ ವತಿಯಿಂದ ಮಹಾನಗರ ಪಾಲಿಕೆ ಅದು ಜಿಲ್ಲಾಡಳಿತದ ಮುಖಾಂತರ ಈ ಕೆಲಸ ಕಾರ್ಯಗಳು ನಮ್ಮ ಜೈನ್ ಸೊಸೈಟಿ ಒಂದು ನೇತೃತ್ವದಲ್ಲಿ ನಡೆದಿದೆ. ಬಹಳಷ್ಟು ಅತ್ಯಂತ ಸುಂದರವಾಗಿ ಮೂಡಿ ಬಂದಿದೆ. ಇದು 2002ರ ಒಂದು ನೆನಪನ್ನು ಮಾಡಿದರೆ 2600ರ ಮಹಾವೀರ ಜನ್ಮ ದಿನೋತ್ಸವವನ್ನು ಇಡೀ ದೇಶದಲ್ಲಿ ಆಗಿನ ಸರ್ಕಾರ, ಕೇಂದ್ರ ಸರ್ಕಾರ ಘೋಷಣೆ ಮಾಡಿ ನಡೆಸಿತ್ತು. ಆ ಸಂದರ್ಭದಲ್ಲಿ ಜೈನ್ ಸೊಸೈಟಿಯಿಂದ ಒಂದು ಏನಾದರೂ ಶಾಶ್ವತ ಮಂಗಳೂರಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಅಂದಿನ ಏನು ಜೈನ್ ಸೊಸೈಟಿಯ ಅಧ್ಯಕ್ಷರಾಗಿರುವಂಥ ಕೀರ್ತಿಶೇಷರಾದ PN ಆರಿಗರು ಅಧ್ಯಕ್ಷರಾಗಿದ್ದರು. LD ಬಳ್ಳಾಲ್ರವರು ಕಾರ್ಯದರ್ಶಿಯಾಗಿದ್ದುಕೊಂಡು ಸುರೇಶ್ ಬಳ್ಳಾಲ್ರೆಲ್ಲ ಸೇರಿಕೊಂಡು ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾಡಳಿತವನ್ನು ವಿನಂತಿಸಿ ಪಂಪ್ವೆಲ್ ಸರ್ಕಲ್ ಅನ್ನು ಮಹಾವೀರ ಸರ್ಕಲ್ ಆಗಿ ಒಂದು ನಾಮಕರಣ ಮಾಡಬೇಕಂತ ಪ್ರಯತ್ನವನ್ನು ಮಾಡಿದರು. ಆ ಸಂದರ್ಭದಲ್ಲಿ ರಾಜೇಂದ್ರ ಕುಮಾರ್, ಕರ್ನಾಟಕ ಬ್ಯಾಂಕ್ ಇವರೆಲ್ಲ ಮುಂದೆ ನಿಂತು ಈ ಕೆಲಸವನ್ನು ಕೂಡಿಸಿಕೊಟ್ಟು ಅಂದಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ಪೂಜ್ಯ ಕಾವಂದರು ಹಾಗೂ ರಾಜೇಂದ್ರ ಕುಮಾರ್ರು, UT Khader ಅವರು, ಅನೇಕ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳಷ್ಟು ಯಶಸ್ವಿಯಾಗಿ ಅಂದು ನಡೆಗಿತ್ತು. ಆಗಿದಂಥ ಸಂದರ್ಭದಲ್ಲಿ ಹೇಳುತ್ತಾ ಸರ್ಕಾರ, ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಕೂಡ ಸಹಕಾರ ನೀಡಿದೆ. ನಮ್ಮ ಅಧ್ಯಕ್ಷರಾದ ಈ ವಿಧಾನಸಭೆಯ ಅಧ್ಯಕ್ಷರಾದ UT ಖಾದರ್ರವರು, ಹಾಗೆ ವೇದವ್ಯಾಸ್ ಕಾಮತ್ರವರು, ಐವನ್ ಡಿಸೋಜ್ರವರು, ಎಲ್ಲ ನಾಯಕರು ಪಕ್ಷ ಭೇದವಿಲ್ಲದೆ ಈ ಒಂದು ಕಳಶ ಇಲ್ಲಿ ಸ್ಥಾಪನೆ ಆಗಬೇಕಂತ ಹೇಳುವಂಥ ಪ್ರಯತ್ನ ನಮ್ಮಲ್ಲಿ ಸಹಕಾರ ನೀಡಿದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ಎಲ್ಲ ಬರೇ ಜೈನ ಸಮುದಾಯ ಅಲ್ಲ, ಇಡೀ ಮಂಗಳೂರಿನ ಮಹಾಜನತೆಯ ಪರವಾಗಿ ನಿಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ನಾವು ನಮ್ಮ ಜಿಲ್ಲೆಯ ಅಭಿವೃದ್ಧಿಯನ್ನು 2010-11ರಲ್ಲಿ ಮಂಗಳೂರಿಗೆ ಬಂದರು ಅವರು. ಸಣ್ಣ ಯುವಕರಾಗಿ ನಾವೆಲ್ಲ ನೋಡ್ತಾ ಇದ್ದೆವು, ಹಂತ ಹಂತವಾಗಿ ರಾಜ್ಯಕ್ಕೆ
ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದೇವೆ. ಅದರ ಜೊತೆಯಾಗಿ ನಮ್ಮ ಊರಿನ ಕೀರ್ತಿಯನ್ನ ಶ್ರೀ ರತ್ನಾಕರ್ ಜಿನ್ ವೇದಿಕೆಗೆ ಬಂದು ನಮ್ಮ ಅತಿಥಿಗಳನ್ನ ಇವತ್ತಿನ ಈ ಕಾರ್ಯಕ್ರಮದ ನಾಮಫಲಕ ಅನಾವರಣವನ್ನಗೊಳಿಸಿರುವಂತಹ ಸಭಾಧ್ಯಕ್ಷರನ್ನ ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಕೈ ಚಪ್ಪಾಳೆಯ ಕರತಾಡನದ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯ ಸ್ವಾಗತವನ್ನು ಬಯಸಿಕೊಳ್ಳುತ್ತಾ ಇದ್ದೇವೆ. ಮಹಿಳಾ ಸಂಘ ಮಂಗಳೂರು ಇದರ ಅಧ್ಯಕ್ಷರಾಗಿರುವ ಶ್ರೀಮತಿ ಕೇಸರಿ ಬಳ್ಳಾಲ್ ಇವರು ವೇದಿಕೆಗೆ ಬಂದು ನಮ್ಮ ಪ್ರೀತಿಯ ಸಂಸದರನ್ನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದೇಶ ಸೇವೆಯೇ ವೀರ ಸೇವೆ ಎನ್ನುವುದರ ನೆಲೆಯಲ್ಲಿ ಭಾರತ ಮಾತೆಯ ಸೇವೆಯನ್ನ ಮಾಡಿದಂತಹ ಸೇನಾನಿ, ಅದೆಷ್ಟೇ ಮಳೆ ಇರಲಿ ಅದೆಷ್ಟೇ ಬಿಸಿಲಿರಲಿ ಅದನ್ನು ಲೆಕ್ಕಿಸದೆ ತಾಯಿಯ ಸೇವೆಯನ್ನ ಮಾಡಿದವರು ಇಂದು ಸಂಸದರಾಗಿದ್ದಾರೆ. ನಮ್ಮೆಲ್ಲರಿಗೆ ಸಂತಸ. ಬಹಳ ಕಾರ್ಯದರ್ಶಿಗಳು ವೇದಿಕೆಗೆ ಬಂದು ಬಹಳ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ನಮ್ಮ ಪ್ರೀತಿಯ ಶಾಸಕರು, ನಮ್ಮದೇ ಕ್ಷೇತ್ರದ ಶಾಸಕರು ಪ್ರೀತಿಯ ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದಾವೆ. ಕೈ ಚಪ್ಪಾಳೆಯ ಮುಖಾಂತರವಾಗಿ ಪ್ರೀತಿಯ ಸ್ವಾಗತ. ಅದೇ ರೀತಿ ಬರಬೇಕು ನಮ್ಮ ಹಿರಿಯ ಮಾರ್ಗದರ್ಶಕರು, ಸದಾಕಾಲ ನಮ್ಮ ಜೊತೆಗಿದ್ದು ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ನೀಡುವಂತಹ ಸನ್ಮಾನ್ಯ ಶ್ರೀ ಕೆ ಸುರೇಶ್ ಬಳ್ಳಾಲ್ ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸಿಕೊಳ್ಳುತ್ತಾ, ಇನ್ನೋರ್ವ ಅತಿಥಿ ನಮ್ಮದೇ ಊರಿನಲ್ಲಿ ನೆಲೆಯಾಗಿರುವಂತಹ ಮಹಾವೀರ ವೃತ್ತ ಸೊಗಸಾಗಿ ಮೂಡಿ ಬರಬೇಕು, ಉತ್ತಮ ರೀತಿಯಲ್ಲಿ ಮೂಡಿ ಬರಬೇಕು ಎನ್ನುವ ಆಶಯದಲ್ಲಿ ಸದಾಕಾಲ ನಮಗೆ ಸಾಥನ್ನು ಕೊಟ್ಟವರು ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಆಗಿರುವಂತಹ ಸನ್ಮಾನ್ಯ ಶ್ರೀ ಸಂದೀಪ್ ಗರುಡಿ ಅವರು. ಅವರನ್ನು ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ, ಮಂಗಳೂರು ಜೈನ್ ಸೊಸೈಟಿ ಇದರ ನಿರ್ದೇಶಕರಾಗಿರುವ ಶ್ರೀಮತಿ ವಿನೋದ ಮಧ್ಯ ಇವರು ವೇದಿಕೆಗೆ ಬಂದು ನಮ್ಮ ಅತಿಥಿಯನ್ನ ಸ್ವಾಗತಿಸಬೇಕಾಗಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇನೆ. ಕೈ ಚಪ್ಪಾಳೆಯ ಮುಖಾಂತರವಾಗಿ ಸನ್ಮಾನ್ಯ ಶ್ರೀ ಸಂದೀಪ್ ಗರುಡಿಯವರಿಗೆ ಪ್ರೀತಿಯ ಸ್ವಾಗತವನ್ನ ಬಯಸಿಕೊಳ್ಳುತ್ತಾ ಇದ್ದೇವೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ದೀಪವನ್ನ ತಂದಿಟ್ಟಿದ್ದೇವೆ. ಆ ದೀಪಕ್ಕೆ ಎಣ್ಣೆ ಎನ್ನುವಂಥದ್ದು ಆಸರೆಯಾಯಿತು. ಆ ದೀಪಕ್ಕೆ ಎಣ್ಣೆ ಎನ್ನುವಂಥದ್ದು ಆಸರೆಯಾಯಿತು. ಆ ಎಣ್ಣೆಗೆ ಬತ್ತಿ ಎನ್ನುವಂಥದ್ದು ಆಸರೆ ಆಯಿತು. ದೀಪ ಎಣ್ಣೆ ಬತ್ತಿ ಎಲ್ಲಿಂದಲೋ ಎಲ್ಲಿಗೋ ಸಂಬಂಧ. ಒಂದು ಮಾತಿದೆ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿದೆತ್ತನ ಸಂಬಂಧ. ಈ ದೀಪ ಎಣ್ಣೆ ಬತ್ತಿಗೆ ಜೊತೆಯಾಗಿರುವಂತಹ ಒಂದು ಪ್ರಜ್ವಲಿತವಾಗಿರುವಂತಹ ಅಗ್ನಿಯ ಸ್ಪರ್ಶವನ್ನ ಕೊಟ್ಟಾಗ ಕತ್ತಲೆಯ ಕೋಣೆ ಬೆಳಕಿನ ಕೋಣೆ ಆಗುತ್ತಂತೆ. ಅಂತಹ ಕತ್ತಲಾಗಿರುವ ನಮ್ಮ ಕೋಣೆಗೆ ಬೆಳಕಿನ ಮುಖಾಂತರವಾಗಿ ಚಾಲನೆಯನ್ನ ನೀಡಬೇಕು. ದೀಪವನ್ನ ಪ್ರಜ್ವಲಿಸುವುದರ ಮುಖಾಂತರವಾಗಿ ಮಂಗಳೂರು ಜೈನ್ ಸೊಸೈಟಿ ನವೀಕೃತವಾಗಿ ನಿರ್ಮಾಣಗೊಳಿಸಿರುವಂತಹ ಮಹಾವೀರ ವೃತ್ತ ಲೋಕಾರ್ಪಣೆಯ ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕಾಗಿ ಸನ್ಮಾನ್ಯ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಇವರಲ್ಲಿ ವಿನಂತಿಸ್ತಾ, ಅದರ ಜೊತೆಯಾಗಿ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರಲ್ಲಿ ವಿನಂತಿಸ್ತಾ ಇದ್ದೇವೆ. ಎಲ್ಲ ಅತಿಥಿ ಅಭ್ಯಾಗತರ ಸಮಕ್ಷಮದಲ್ಲಿ ದೀಪ ಬೆಳಗುತ್ತಾ ಇದೆ. ನಿತ್ಯ ನಿರಂತರ ಬೆಳಗುತ್ತಾ ಇರಲಿ ಎನ್ನುವ ಆಶಯದೊಂದಿಗೆ ದೀಪವನ್ನು ಬೆಳಗಿಸ್ತಾ ಇದ್ದೇವೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಬಂತು ಎನ್ನುವಂಥದ್ದು. ಆಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅಂತಹ ಸೊಗಸಾಗಿರುವಂತಹ ಭವ್ಯವಾಗಿರುವಂತಹ ಮಹಾವೀರ ವೃತ್ತದಲ್ಲಿ ಮತ್ತೆ ಕಳಶವನ್ನ ಪ್ರತಿಷ್ಠಾಪನೆ ಮಾಡುವುದರ ಮುಖಾಂತರವಾಗಿ ಪ್ರವಾಸಿಗರಿಗೂ ಬೇರೆ ಬೇರೆ ಊರುಗಳಿಂದ ಬರುವವರಿಗೂ ಕೂಡ ಮಂಗಳೂರು ಬಂತು ಎನ್ನುವಂತಹ ಹೆಮ್ಮೆ ನಲುಮೆಯಿಂದ ಬರಬೇಕು ಎನ್ನುವಂತಹ ಆಶಯ ಇನ್ನೊಂದು ಕಡೆ. ಈ ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಕಾರ್ಯಕ್ರಮವನ್ನ ಚಂದಗಾಣಿಸಿ ಕೊಡ್ತೇನೆ ಎನ್ನುವಂತಹ ಭರವಸೆಯ ಮಾತುಗಳನ್ನ ಆಡಿ, ನಾವು ಆಮಂತ್ರಣವನ್ನ ಕೊಡುವಾಗ ಪ್ರೀತಿಯಿಂದ ಆಮಂತ್ರಣವನ್ನ ಸ್ವೀಕರಿಸಿ, ಬಹುಶಃ ಆರೋಗ್ಯದಲ್ಲಿ ಏರುಪೇರು ಇದ್ರೂ ಕೂಡ ನನ್ನ ಕಾರ್ಯಕ್ರಮದಲ್ಲಿ ಬಂದೇ ಬರ್ತೇನೆ ಎನ್ನುವಂತಹ ವಿಶ್ವಾಸದ ಮಾತುಗಳನ್ನ ಆಡಿ ನಮಗೆಲ್ಲ ಆಶೀರ್ವಾದವನ್ನ ನೀಡಿದ್ದಾರೆ. ಅದರ ಜೊತೆಯಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆಯನ್ನ ಮಾಡಿ ನಮ್ಮೆಲ್ಲರಿಗೂ ಆಶೀರ್ವಚನವನ್ನ ನೀಡಲಿಕ್ಕಿದ್ದಾರೆ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರು. ಅವರ ಮಾತುಗಳಿಗಾಗಿ ಈ ಮಾತಿನ ಕಟ್ಟೆ.
ನಮಃ. ಮಹಾವೀರ ಸ್ವಾಮಿಗೆ ವಂದಿಸಿ, ಈ ಮಹಾವೀರ ವೃತ್ತವನ್ನು ಈ ಹಿಂದೆ ಇದ್ದಂಥ ಸ್ಥಳದಲ್ಲಿ ಮತ್ತೆ ಸ್ಥಾಪನೆ ಮಾಡಿದಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಶ್ರೀ ಎಂ.ಎನ್. ರಾಜೇಂದ್ರ ಕುಮಾರ್ ಅವರೇ, ಶ್ರೀ ವಿ.ಪಿ.ಟಿ. ಖಾದರ್ ಅವರೇ, ಖಾದರ್ ಫರೀದ್ ಅವರೇ, ಮತ್ತು ನಮ್ಮ ಶಾಸಕರಾದ, ಲೋಕಸಭೆಯ ಸಂಸದರಾದ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ಶಾಸಕರಾದ ಶ್ರೀ ವೇದವ್ಯಾಸ ಕಾಮತ್ರೆ, ಆಮೇಲೆ ಐವನ್ ಡಿಸೋಜ ಅವರೇ, ಸುರೇಶ್ ಬಲ್ಲಾಳ್ರೆ, ಮತ್ತು ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸಿ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಪುಷ್ಪರಾಜ್ ಜೈನವರೇ, ಮತ್ತು ಈ ಥರ ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿರುವಂಥ ಎಲ್ಲ ಮಹನೀಯರೇ ಮತ್ತು ಮಹಿಳೆಯರೇ. ಇಲ್ಲಿ ಡಾಕ್ಟರ್ ಪಿ ನಾಯಕರು, ಎಲ್.ಡಿ. ಬಲ್ಲಾಳರು ಇವರೆಲ್ಲ ಇದ್ದಂಥ ಕಾಲದಲ್ಲಿ 2003ನೇ ಇಸ್ವಿ ನಾವು ತೀರ್ಮಾನ ಮಾಡಿದ್ದು. ಯಾಕೆ ಅಂತಂದರೆ ಆಗ ಮಹಾವೀರ ನಿರ್ವಾಣೋತ್ಸವ ನಡೀತಾ ಇತ್ತು. 1000 ವರ್ಷ, 2500 ವರ್ಷಗಳಾಗಿತ್ತು ಮಹಾವೀರ ಸ್ವಾಮಿಯ ಜನನವಾಗಿ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವಾಗ ಈ ಕೇಂದ್ರ ಸ್ಥಳದಲ್ಲಿ ಕಲಶವನ್ನು ಇಡಬೇಕು, ಮೂರ್ತಿ ಇಡಬಾರ್ದು ಅಂಥೇಳಿ ಡಾಕ್ಟರ್ ಆರ್ ಗುರು ಮತ್ತು ಎಲ್.ಡಿ. ಬಲ್ಲಾಳರು ಮತ್ತು ಸಮಾಜ ಎಲ್ಲರೂ, ಆಗಿನ ನಮ್ಮ ಸುರೇಶ್ ಬಲ್ಲಾಳರು ಇದೆಲ್ಲ ಸೇರಿ ತೀರ್ಮಾನ ಮಾಡಿದ್ದರಿಂದ ಈಗ ಅರ್ಥಪೂರ್ಣವಾಗಿ ಈ ಕಲಶವನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಅರ್ಥಪೂರ್ಣವಾಗಿ ಕಲಶ ಅಲ್ಲಿ ಉಳಿದುಕೊಂಡಿದೆ. ಇದಕ್ಕಾಗಿ ನಾನು ಎಲ್ಲರನ್ನು ಅಭಿನಂದಿಸಿ, ಈ ಕಲಶ ಇಲ್ಲಿ ಇಟ್ಟಿದ್ದಕ್ಕೆ ಒಂದು ಉದ್ದೇಶ ಏನು ಅಂತಂದರೆ, ನಮ್ಮ ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಎರಡು ಶುದ್ಧಿಗಳು ಬಹಳ ಆಗಬೇಕು. ಎರಡು ಶುದ್ಧಿ ಆಗಬೇಕಾದರೆ ಕಲಶ ಬೇಕು. ಕಲಶದಲ್ಲಿ ನಮಗೆ ಕಲಶ ಅಂತಂದರೆ ಬಹಳ ಪವಿತ್ರವಾದಂಥ ರೀತಿಯಲ್ಲಿ ನಾವು ಮನೆಯಲ್ಲಿ ಕಲಶವನ್ನು ಇಡ್ತೇವೆ, ಪೂಜೆ ಮಾಡ್ತೇವೆ. ಯಾವುದೇ ಪೂಜೆ ಮಾಡಬೇಕಾದ ಕಲಶವನ್ನು ಇಡ್ತೇವೆ. ಅದರಲ್ಲಿ ಮುಖ್ಯ ಉದ್ದೇಶ ಇರತಕ್ಕಂಥದ್ದು ಕಲಶದಿಂದ ಪವಿತ್ರವಾಗ್ತದೆ ಅಂತೇಳಿ. ಹಾಗೆ ಇಲ್ಲಿ ಈ ರಸ್ತೆಯಲ್ಲಿ ಹೋಗುವಂಥ ಎಲ್ಲ ವಾಹನಗಳಿಗೆ ಶುಭವನ್ನು ಕೋರ್ತೇವೆ. ಬೆಂಗಳೂರಿಗೆ ಎಲ್ಲ ಹೋಗುವಾಗ ಬರುವಂಥವರನ್ನು ಇಲ್ಲ ಬರುವಂಥವ್ರನ್ನ ಸ್ವಾಗತಿಸ ಹೋಗುವವರು ಭಾಳ ಮುಖ್ಯ. ಇಲ್ಲಿಂದ ಬೆಂಗಳೂರಿಗೆ ಹೋಗುವಾಗ ಅವರಿಗೆ ಆಶೀರ್ವಾದ ಮಾಡಿ ಶುಭ ಹಾರೈಸುವಂಥದ್ದು ಬಹಳ ಮುಖ್ಯ. ಹಾಗೆ ನಮಗೆ ಎಲ್ಲರೂ ಕೂಡ ಶುಭ ಹಾರೈಸುವಂಥ ರೀತಿಯಲ್ಲಿ ಈ ಕಲಶ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ನಾವೆಲ್ಲರೂ ಕೂಡ ಶುಭವನ್ನು ಹಾರೈಸ್ತೇವೆ. ಹಾರೈಸಿ ಒಳ್ಳೆಯದಾಗಲಿ, ನೀವು ನಿಮ್ಮ ನಿರ್ದಿಷ್ಟ ಗುರಿಯನ್ನು ತಲುಪಿ ಯಾವುದೇ ಅಡಚಣೆಗಳು ಇರಬಾರ್ದು ಅಂತೇಳಿ ನಾವೆಲ್ಲ ಭಾಳ ಪ್ರಯತ್ನ. ನಾನು ಹಿಂದೆ ನಮ್ಮ ಜಯರಾಜ್ ಬಲ್ಲಾಳರು, ಬಸ್ ಮಾಲೀಕರು, ಬಲ್ಲಾಳ್ ಮೋಟಾರ್ ಸರ್ವಿಸ್ನ ಅವರು ಇದ್ದರು. ಅವರು ನಮ್ಮಲ್ಲಿ ಬಂದು ನಾವು ಆದರೆ ಮಾತಾಡ್ತಾ ಇದ್ದೆವು. ಆಗ ಅವರು ಹೇಳುತ್ತಿದ್ದರು, ಬಹಳ ಕಷ್ಟ ಯಾವುದು ಅಂದರೆ ಈ ಬಸ್ಸು, ಯಾಕೆಂದರೆ 50
ಮಹನೀಯರು ಆದಷ್ಟು ಬೇಗ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ವೃತ್ತದ ವಿನ್ಯಾಸವನ್ನ ಮಾಡಿದವರು ಆರ್ಕಿಟೆಕ್ಟ್ ಶ್ರೀ ರಾಜಶೇಖರ್ ಬಳ್ಳಾಲ್ ಅವರು ವೇದಿಕೆಗೆ ಬರಬೇಕು. ಸನ್ಮಾನ್ಯ ಡಾಕ್ಟರ್ UT Khader Farid ಅವರು ಅವರಿಗೆ ಗೌರವವನ್ನ ನೀಡಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿ ಕಲಶ ತಯಾರಿ ಮತ್ತು ಸಿವಿಲ್ ಕಾಮಗಾರಿ ಮಾಡಿದವರು ಶ್ರೀ ತಾರನಾಥ್ ಅವರು, ಅವರು ಕೂಡ ವೇದಿಕೆ ಬರಬೇಕು. ವಿದ್ಯುತ್ ದೀಪದ ಅಲಂಕಾರ ಕೆಲಸವನ್ನ ಮಾಡಿದವರು ಶ್ರೀ ಸುಮನೇಂದ್ರ ಜೈನ್ ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿ ಸಹ್ಯಾದ್ರಿ ನರ್ಸರಿ ಕೊಟ್ಟವರಿದ್ದಾರೆ. ಅವರೆಲ್ಲರನ್ನ ಬಹಳ ಪ್ರೀತಿಯಿಂದ ಗೌರವಿಸಿಕೊಳ್ತಾ, ಅವರಿಗೂ ಕೂಡ ಅವರ ಉಪಸ್ಥಿತಿಗೆ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಮುಂದಿನ ಮಾತುಗಳನ್ನ ಆಲಿಸುವಂತಹ ಹೊತ್ತು. ನವೀಕೃತ ಮಹಾವೀರ ವೃತ್ತದ ಲೋಕಾರ್ಪಣೆ ನಡೆಸಿಕೊಡುವುದರ ಜೊತೆಯಾಗಿ ನಾಮಫಲಕ ಅನಾವರಣವನ್ನ ಮಾಡಿದವರು ಸನ್ಮಾನ್ಯ ಡಾಕ್ಟರ್. ಈ ಕಾರ್ಯಕ್ರಮವನ್ನು ಚಂದಗಾಣಿಸುವುದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನವನ್ನ ಕೂಡ ನೀಡಿ.
ಮಂಗಳೂರು ಜೈನ್ ಸೊಸೈಟಿ ನವೀಕೃತ ಮಹಾವೀರ ವೃತ್ತದ ಲೋಕಾರ್ಪಣೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರದ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಮಹಾವೀರ ವೃತ್ತದ ಲೋಕಾರ್ಪಣೆ ಮಾಡಿದಂತಹ ನಮಗೆ ಅತ್ಯಂತ ಗೌರವಿತರು, ನಮಗೆಲ್ಲ ಹಿರಿಯರಾಗಿರುವಂಥ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಜಿಯವರ ಆಶೀರ್ವಾದ ನಾವು ಕೇಳಿಕೊಂಡು, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನಮಗೆ ಅತ್ಯಂತ ಗೌರವಿತರು, ಹಿರಿಯರು, ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಂತ ಸನ್ಮಾನ್ಯ ಡಾಕ್ಟರ್ MN Rajendra Kumar ಅವರೇ, ವೇದಿಕೆ ಮೇಲೆ ಮುಖ್ಯ ಅತಿಥಿಗಳು ಉಪಸ್ಥಿತರುವಂತಹ ನಮ್ಮ ಸನ್ಮಿತ್ರರು, ಲೋಕಸಭಾ ಸದಸ್ಯರಾಗಿರುವಂತಹ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ಸ್ಥಳೀಯ ಶಾಸಕ ಮಿತ್ರರಾಗಿರುವಂತಹ ಸನ್ಮಾನ್ಯ ಡಿ ವೇದವ್ಯಾಸ್ ಕಾಮತ್ರವರೇ, ಶಾಸಕ ಮಿತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಐವನ್ ಡಿಸೋಜರವರೇ, ಅತ್ಯಂತ ಗೌರವಯುತರು, ಹಿರಿಯ ನಾಯಕರು, ಮಾಜಿ ಮೂಡದ ಅಧ್ಯಕ್ಷ ಅಂತ ಸನ್ಮಾನ್ಯ ಕೆ ಸುರೇಶ್ ಬಲ್ಲಾಲ್ ಅವರೇ, ಕಾರ್ಪೊರೇಟರ್ ಸನ್ಮಿತ್ರರಾಗಿರುವಂತಹ ಸನ್ಮಾನ್ಯ ಶ್ರೀ ಸಂದೀಪ್ ಗರೋಡಿರವರೇ, ಈ ಕಾರ್ಯ ಬಹುಶಃ ಎಲ್ಲ ಸಮಾರಂಭದ ನೇತೃತ್ವ ವಹಿಸಿದಂತಹ ಮಂಗಳೂರು ಜೈನ್ ಸೊಸೈಟಿಯ ಅಧ್ಯಕ್ಷರು ಸನ್ಮಿತರಾಗಿರುವಂತಹ ಪುಷ್ಪರಾಜ್ ಜೈನ್ ಅವರೇ, ಸಲಹೆಗಾರ LD Ballal ಅವರೇ, ಸುಜಿತ್ ಕುಮಾರ್ ಜೈನ್ ಅವರೇ, ಕೆ ವಿಜೇಶ್ ವಿದ್ಯಾ. 50 ವರ್ಷ ಆಯಿತು. ಕೆಲವು ಬಡವರಿಗೆ ಒಂದು ಕಲೀಲಿಕ್ಕೇನೆ ಆಗ್ತಾ ಇಲ್ಲ. ಜನಸಾಮಾನ್ಯರ ಮಕ್ಕಳು ಕೂಡ ಇವತ್ತು ಅಡ್ವೊಕೇಟ್ ಆಗಿ, ಜಡ್ಜ್ ಆಗಿ ಪರಿವರ್ತನೆ ಆಗಿ ದೊಡ್ಡ ಸ್ಥಾನಕ್ಕೆ ಹೋಗಿದ್ರೆ ಅವತ್ತಿನ ದೂರದರ್ಶನ ಯೋಜನೆ ಮುಖಾಂತರ ಪ್ರತಿಯೊಂದು ಮಕ್ಕಳು.